Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸಂಜೆಯಿಂದ ಅಂದರೆ ನೈಟಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ನಮ್ಮನೆ ಡೈಲಿ ರುಟೀನ್ ಮುಟ್ಟಿಗೆ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಜಸ್ಟ್ ಇವಾಗ ಅಷ್ಟೇ ಅಂಗಡಿಯಿಂದ ಬಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗೆಯೇ ಪೂಜೆ ಕೂಡ ಆಯಿತು, ನೋಡ್ಬೋದು. ಇವಾಗ ನಮ್ಮ ಮನೆಗೆ ಹೋಗಿ ಪೂಜೆ ಎಲ್ಲ ಮಾಡಿಬಿಟ್ಟು ಬರೋಣ ಅಂಥೇಳಿ ನಾನು ಚೇತು ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಅಲ್ಲಿ ಹೋಗಿ ಪೂಜೆ ಮಾಡಿಬಿಟ್ಟು ಬಂದು ಗಿಡಕ್ಕೆಲ್ಲ ನೀರು ಹಾಕಿ ಮತ್ತು ನಾನು ಇಲ್ಲಿ ಬಂದು ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತಿನ ಪೂರ್ತಿ ವ್ಲಾಗ್ಸನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಹೋಮ್ವರ್ಕ್ ಮಾಡ್ತಾ ಇದ್ದಾರೆ ಎಲ್ಲರೂ ಮಕ್ಕಳು ಇವಾಗ.
2 3 ಬಗ್ಗೆ ಸಮಾಜ.
ಸರಿ. ಇನ್ನು ಮನೆ ಒಳಗಡೆ ಹೋಗಿರಲಿಲ್ಲ, ಫಸ್ಟ್ ಟೆರೆಸ್ಗೆ ಬಂದು ನೀರು ಹಾಕ್ಬಿಟ್ಟು ಹೋಗೋಣ ಅಂಥೇಳಿ ಬಂದಿದ್ದೀನಿ. ಮೊನ್ನೆ ಕೂಡ ಹಾಕ್ಬಿಟ್ಟು ಹೋಗಿದ್ದೆ, ಇನ್ನೂ ತ್ಯಾವ ಹಂಗೆ ಇತ್ತು. ಮತ್ತು 2-3 ದಿವಸದಿಂದ ಒಂದು ಸ್ವಲ್ಪ ಹಣ್ಣಿಗಳು ಹಾಕ್ತಾಯಿತ್ತು ಅಲ್ವಾ ಮಳೆ ಥರ. ಸೊ ಹಾಗಾಗಿ ಒಣಗಿಲ್ಲ ಗಿಡಗಳು ಏನೂ, ತಂಪಾಗಿತ್ತು. ಮತ್ತು ಬರೋದು ಬಂದಿದ್ದೀನಿ ಅಂಥೇಳಿ ಸ್ವಲ್ಪನೇ ನೀರು ಹಾಕ್ತಾಯಿದ್ದೀನಿ. ಹಾಗೆ ಹೀರೆಕಾಯಿ ಬೀಜ ಹಾಕಿದ್ದೆ, ಇವಾಗ 2 ಸಸಿ ಬಂದಿದೆ ನೋಡಿದ್ರಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಅದು ಇನ್ನೂ ಬಳ್ಳಿ ಥರ ಹಬ್ಬಿದಾಗ ನಾನು ಯಾವುದಾದ್ರೂ ಕೋಲು ಇಟ್ಟರೆ ಅದು ಕೋಲ್ ಮೇಲೆ ಹತ್ತತ್ತೆ ಹಂಗೇನೆ ಬಳ್ಳಿ. ಸೊ ಬನ್ನಿ, ಅದು ಬಂದಾಗ ನೋಡೋಣ. ಸೊ ಇವಾಗ ನೀರು ಹಾಕಿದ್ದಾಯಿತು. ಓಕೆ ಫ್ರೆಂಡ್ಸ್, ಇವತ್ತು ಪೂಜೆ ಕೂಡ ಆಯಿತು ಮನೆಗೆ ಬಂದು. ಹಾಗೆ ಟೆರೆಸ್ಗೆ ಮೇಲೆ ಗಿಡಕ್ಕೆಲ್ಲ ನೀರು ಹಾಕಿದ್ದು ಆಯಿತು. ಇವಾಗ ಮನೆಗೆ ಹೋಗಿ ಸೊ ನಿನ್ನೆ ಮಾಡಿದ್ದು ರಸಮ್ ಎಲ್ಲ ಹಾಗೆ ಇದೆ. ಸೊ ಆಚೆ ಎಲ್ಲ ಹೋಗಿದ್ವಿ. ಸೊ ಇವಾಗ ಅಷ್ಟು ಬಂದು ಇವಾಗ ಬಿಸಿ ಬಿಸಿ ಅನ್ನ ಮಾಡಿಕೊಂಡು ರಸಮ್ ಜೊತೆ ತಿನ್ನೋದು. ಜಾಮೂನ್ ಇದೆ, ಪಾಯಸ ಇದೆ, ಎಲ್ಲ ಇದೆ. ನಿನ್ನೆ ನಿಖಿಲ್ ಬರ್ತಡೇಗೆ ಮಾಡಿರೋದು. ಸೊ ಬನ್ನಿ, ಎಲ್ಲನೂ ಊಟ ಸ್ವಲ್ಪ ಸ್ವಲ್ಪನೇ ತಿನ್ನೋದು ಇವಾಗ. ಸೊ ಊಟ ಮಾಡಿಕೊಂಡು ನಾನು ಮಲ್ಕೊಂಡು ಬೆಳಿಗ್ಗೆ ಬೇಗ ಎದ್ದು ಮತ್ತು ಈ ಬ್ಲಾಗ್ಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ಪೂರ್ತಿ ಬ್ಲಾಗ್ಸ್ನ ನೋಡ್ತಾಯಿರಿ. ಸೊ ಬನ್ನಿ, ಮನೆಗೆ ಹೋಗಿ ಮತ್ತು ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ನಿನ್ನೆಯಿಂದ ಈ ವಿಡಿಯೋನ ಮತ್ತೆ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವಿಡಿಯೋ ಕೂಡ ಪೂರ್ತಿ ನೋಡಿ. ಸೊ ಇವಾಗ ಅಷ್ಟೇ ಅಂಗಡಿಗೆ ಬಂದು ಐಟಮ್ಸ್ ಎಲ್ಲ ಜೋಡಿಸಿ ಕಸ ಗುಡಿಸಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಕೂತ್ಕೊಳ್ಬೇಕು. ಸೊ ಬೆಳಿಗ್ಗೆ ಆದರೆ ಇಷ್ಟು ಕೆಲಸ ಇರುತ್ತೆ. ಸೊ ಬನ್ನಿ, ಅಂಗಡಿಯಲ್ಲಿ ಕೂಡ ಪೂಜೆ ಮಾಡಿಕೊಂಡೆ. ಸೊ 2 ದಿವಸ ಬ್ಲಾಗ್ಸ್ ಆಗಿರುತ್ತೆ. ಸೊ ಪೂರ್ತಿ ಬ್ಲಾಗ್ಸನ್ನ ನೋಡಿ ಅಂತ ಹೇಳ್ತಾ ಮತ್ತೆ ಇವತ್ತಿನ ಬ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಸೊ ಬನ್ನಿ, ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ಈ ರೀತಿಯಾಗಿ ಪೂಜೆನ ಮಾಡ್ಕೊಂಡಿದ್ದೀನಿ. ಇನ್ನು ನಿನ್ನೆ ನೈಟ್ ಮನೆಗೆ ಹೋಗಿ ಪೂಜೆ ಮಾಡಿದ್ದೆ. ಇವಾಗ ಅಂಗಡಿಗೆ ಬಂದು ಪೂಜೆ ಫಸ್ಟಿಗೆ ಪೂಜೆ ಮುಗಿಸ್ಬಿಟ್ಟು ಇನ್ನು ಬೇರೆ ಕೆಲಸ ಏನಿದೆ ಸೊ ಅದನ್ನು ಮಾಡ್ಕೊಳ್ಳೋದು. ಪೂಜೆ ಆಯ್ತು, ಇವಾಗ ಕೂತ್ಕೊಳ್ಳೋದು ಅಷ್ಟೇ, ಇನ್ನೇನು ಕೆಲಸ ಇಲ್ಲ. ಎಲ್ಲ ಐಟಮ್ಸ್ನು ಜೋಡಿಸಿದ್ದಾಯಿತು. ಬೆಳಿಗ್ಗೆಯಿಂದ ಬಂದು ಎಲ್ಲ ಕೆಲಸನ ಮುಗಿಸ್ಕೊಂಡಿದ್ದೀನಿ ಇವತ್ತು ಬೇಗ ಬೇಗನೆ. ನೋಡ್ಬೋದು ಫ್ರೆಂಡ್ಸ್, ಇವತ್ತು ಬೆಳಗ್ಗೆನೇ ಮಳೆ ಬೀಳ್ತಾ ಇದೆ. ಸೊ ಎಲ್ಲನೂ ಕವರ್ ಹಾಕಿ ಅಂಗಡಿ ಹತ್ರ ನೋಡಿ ಎಲ್ಲ ಕ್ಲೋಸ್ ಮಾಡಿದ್ದೀವಿ. ಲೈಟಾಗಿ ಮಳೆ ಸ್ಟಾರ್ಟ್ ಆಗಿದೆ ಇವತ್ತು ಬೆಳಿಗ್ಗೆನೆ, 11 ಗಂಟೆ ಆಗಿದೆ ಬೆಳಿಗ್ಗೆ ಇವಾಗ. ನೋಡಿ, ಈ ರೀತಿಯಾಗಿ ಲೈಟಾಗಿ ಮಳೆ ಸ್ಟಾರ್ಟ್ ಆಗಿದೆ.
ಇನ್ನು ಪಾಪು ಸ್ಕೂಲಿಂದ ಏನೋ ತೊಗೊಂಬಂದಿದ್ದ, ಸೊ ಅದನ್ನೇ ತೋರಿಸ್ತಾ ಇದ್ದಾನೆ. ಸೊ ಏನು ತೊಗೊಂಬಂದಿದ್ದಾನಂದರೆ, ಅಂಜಲಿ ಬಂದು ಎಗ್ ಪಫ್ ತೊಗೊಂಬಂದಿರೋದು. ಇನ್ನು ಪಾಪು ಬಂದು ಐಸ್ ಕೇಕ್ ತಂದವನೇ, ಅದನ್ನೇ ತೋರಿಸ್ತಾ ಇದ್ದಾನೆ. ಬಂದ ಕೂಡಲೇ ನಂಗೆ ತೋರಿಸಿ, ಯಾಕಂದರೆ ನನಗೂ ತಿನ್ನಿಸಿ ಅವನು ತಿಂತಾನೆ. ಸೊ ಸ್ಕೂಲಿಂದ ಬರ್ತಾ ಇದೆಲ್ಲ ತೊಗೊಂಬರೋದು. ಮನೆಗೆ ಬಂದು ಬ್ಲೌಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಮನೆಗೆ ಬರ್ತಾ ಇದ್ದಂಗೆ ಫಸ್ಟು ಟೀ ಕುಡಿದು ಹಾಗೆಯೇ ಪಪ್ಪಾಯ ಕೂಡ ತಿಂದ್ವಿ. ಹಾಗೆ ಇವಾಗ ಸ್ವಲ್ಪ ಕಿಚನಲ್ಲಿ ಪಾತ್ರೆಗಳಿತ್ತು, ಅದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಹಾಗೆ ಹೊಸ ಟ್ಯಾಪ್ ಹಾಕ್ಸಿದ್ದಾರೆ ನೋಡಿ ಅಣ್ಣ, ತುಂಬ ನೀರು ಲೀಕ್ ಆಗ್ತಾಯಿತ್ತು. ಸೊ ತೋರಿಸ್ತೀನಿ ಬನ್ನಿ. ನೋಡಿ, ತುಂಬಾ ನೀರು ಲೀಕ್ ಆಗ್ತಾಯಿತ್ತು. ಸೊ ಇದನ್ನು ಬೇರೆದು ಹಾಕ್ಸಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಿ. ಇದರಲ್ಲಿ ಹಾಟ್ ಅಂದರೆ ಬಿಸಿನೀರು ಬರುತ್ತೆ, ಇದರಲ್ಲಿ ತಣ್ಣೀರು ಬರುತ್ತೆ. ಸೊ ಬನ್ನಿ, ತುಂಬ ನೋಡಿ ತುಂಬಾ ಚೆನ್ನಾಗಿದೆ. ಸೊ ಬನ್ನಿ, ತುಂಬ ದಿವಸದಿಂದ ನೀರು ಲೀಕ್ ಆಗ್ತಾಯಿತ್ತು, ಮನೇಲಿ ನೀರು ಲೀಕ್ ಆಗಬಾರ್ದು. ಸೊ ಹಾಗಾಗಿ ನೋಡಿ ಹೊಸ ಟ್ಯಾಪೇ ಹಾಕ್ಸ್ಬಿಟ್ಟವ್ರೆ. ಸೊ ಬನ್ನಿ, ಇದೆಲ್ಲ ಕಿಚನ್ ಎಲ್ಲ ಕ್ಲೀನ್ ಆಯಿತು. ಇನ್ನು ಸ್ವಲ್ಪ ಬೆಳಿಗ್ಗೆದು ರೈಸ್ ಇತ್ತು. ಸೊ ಆಮೇಲೆ ನಾಯಿಗಳಿದ್ದಾವೆ, ನಾನ್ ವೆಜ್ ತರಕ್ಕೆ ಹೋಗಿದ್ದಾರೆ ನಮ್ಮಣ್ಣ ಇವತ್ತು. ಸೊ ಅದರ ಸಾಂಬಾರಿಂದ ಹಾಕಿದ್ರೆ ಅನ್ನ ತಿನ್ನತ್ತೆ, ವೇಸ್ಟ್ ಮಾಡಲ್ಲ. ಸೊ ಬನ್ನಿ, ಇದೆಲ್ಲ ಕ್ಲೀನಿಂಗ್ ಆಯಿತು. ಇವಾಗ ನಾನು ಸ್ನಾನನ ಮುಗಿಸಿ ಮತ್ತೆ ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಇನ್ನು ಅಡುಗೆ ಮಾಡ್ಕೋಬೇಕು. ಅಣ್ಣ ನಾನ್ ವೆಜ್ ಐಟಮ್ ತರಕ್ಕೆ ಹೋಗಿದ್ದಾರೆ. ಸೊ ಏನು ತರ್ತಾರೆ ನೋಡಿಬಿಟ್ಟು ಅಡುಗೆನ ಮಾಡ್ಕೊಳ್ಳೋದು. ಸೊ ಬನ್ನಿ, ಇನ್ನು ಸ್ನಾನ ಮುಗಿಸ್ಕೊಂಡು ಇವಾಗ ಅಡುಗೆ ಮಾಡೋಣ ಅಂಥೇಳಿ ಕಿಚನ್ಗೆ ಬಂದಿದ್ದೀನಿ. ಇಲ್ಲಿ ಆಲ್ರೆಡಿ ಚಿಕನ್ ಸಾಂಬಾರು ಮತ್ತು ಮೀನು ಸಾರು, ಇಲ್ಲಿ ತವಾ ಫ್ರೈ ಮಾಡ್ಕೊಳ್ಳೋಣ ಅಂಥೇಳಿ ಒಂದು ಜಿಲೇಬಿ ಮೀನು ತೊಗೊಂಡಿದ್ದೀನಿ. ಮೀನು ತವಾ ಫ್ರೈ ಮಾಡೋದಕ್ಕೆ ನಾನಿಲ್ಲಿ ನೋಡ್ಬೋದು ಸಿಂಪಲ್ ಮಸಾಲ ತೊಗೊಂಡಿದ್ದೀನಿ. ಅಚ್ಕಾರದ ಪುಡಿ 1 ಟೇಬಲ್ ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಅರಿಶಿನ ಪುಡಿ, 1 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, 1 ಟೇಬಲ್ ಸ್ಪೂನ್ ಆಗುವಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ತೊಗೊಂಡಿದ್ದೀನಿ. ಸೊ ಇಷ್ಟನ್ನು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಲಿಂಬೆಹಣ್ಣು ರಸ ಹಾಕ್ಕೋತಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದೇ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಈ ರೀತಿ ಕಲಿಸ್ಕೊಂಡಿದ್ದೀನಿ. ಇವಾಗ ವಾಶ್ ಮಾಡಿಟ್ಟಿರೋಂಥ ಜಿಲೇಬಿ ಮೀನಿದೆ. ಸೊ ಇದರಲ್ಲಿ ತುಂಬಿಸೋಣ ಎಲ್ಲ ಮಸಾಲ. ತುಂಬಾ ಸಿಂಪಲ್ ಇದು. ಮನೇಲಿರೋಂಥ ಇಂಗ್ರೀಡಿಯೆಂಟ್ಸ್ನೇ ಹಾಕಿ ತವಾ ಫ್ರೈ ಮಾಡ್ಕೊಳ್ಳೋದು ತುಂಬಾ ರುಚಿಯಾಗಿರುತ್ತೆ. ನೀವು ಈ ಥರ ಏನಾದರೂ ಮಾಡ್ಕೊಳ್ಳೋಂಗಿದ್ರೆ ಜಿಲೇಬಿ ಮೀನನ್ನ ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿರೋದು ತಗೊಳ್ಳಿ, ಅವಾಗ ನಾವು ತವಾ ಫ್ರೈ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಅಂದರೆ ತಿರ್ಗಿಸ್ಕೊಂಡು ಆ ಕಡೆ ಈ ಕಡೆ ತಿರ್ಗಿಸ್ಕೊಂಡು ಬೇಯಿಸ್ಕೊಳ್ತೀವಲ್ಲ, ಆವಾಗ ಮಧ್ಯೆ ಎಲ್ಲ ಕಟ್ಟಾಗಲ್ಲ. ಇದು ದೊಡ್ಡ ಮೀನು ತೊಗೊಂಬಂದಿದ್ರು ಅಣ್ಣ, ಅದು ಮಧ್ಯೆ ಒಂದು ಸ್ವಲ್ಪ ಕಟ್ಟಾದಂಗೆ ಆ ಥರ ಎಲ್ಲ ಆಯಿತು. ಸೊ ಚಿಕ್ಕ ಚಿಕ್ಕದಿದ್ರೆ ಚೆನ್ನಾಗಿ ಬೇಯಿಸ್ಕೊಳ್ಬೋದು. ನೋಡಿ ಈಸಿಯಾಗಿ ಅಂದರೆ ಸೈಡ್ ಕಟ್ ಹಾಕಿಸ್ಕೊಂಬರ್ಬೇಕು, ಒಂದು 4-5 ಕಟ್ಟು ಹಾಕಿಸ್ಕೊಂಬಂದರೆ ನಾವು ಮಸಾಲೆ ಎಲ್ಲ ಫಿಲ್ ಮಾಡಿದಾಗ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಇಟ್ಕೊಳ್ಳುತ್ತೆ. ಮತ್ತು ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಎಷ್ಟೊತ್ತಾದರೂ ಸರಿ, ಸ್ವಲ್ಪ ಜಾಸ್ತಿ ಹೊತ್ತು ನೆನೆಸಿದಷ್ಟು ಮೀನು ತವಾ ಫ್ರೈ ತುಂಬಾ ರುಚಿಯಾಗಿ ಬರುತ್ತೆ. ಒಂದು ಅರ್ಧ ಗಂಟೆ ಆಗುವಷ್ಟು ಮ್ಯಾರಿನೇಟ್ ಆಗುವಷ್ಟರಲ್ಲಿ ನಾನು ಈ ಕಡೆ ರೇಷನ್ ಎಲ್ಲ ತೊಗೊಬಂದಿದ್ದೆ, ಅದೆಲ್ಲ ಜೋಡಿಸ್ಕೊಂಡು ಹಾಗೆ ಮುದ್ದೆಗೂ ಇಟ್ಬಿಟ್ರೆ ಅಷ್ಟರಲ್ಲಿ ತವಾ ಫ್ರೈ ಅಂದರೆ ಸ್ವಲ್ಪ ಮ್ಯಾರಿನೇಟ್ ಆಗಿಬಿಡುತ್ತೆ. ಆಮೇಲೆ ತವಾ ಫ್ರೈನ ಮಾಡ್ಕೋಬೇಕು ಅಂಥೇಳಿ. ಇನ್ನು ಬಿಸಿ ಬಿಸಿ ಮೀನು ಸಾರಿಗೆ ಮುದ್ದೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇವತ್ತು ಮೀನು ಸಾಂಬಾರು ರೆಸಿಪಿ ಎಲ್ಲ ಏನು ಶೇರ್ ಮಾಡಿಲ್ಲ, ಸುಮಾರು ವಿಡಿಯೋಗಳಲ್ಲಿ ಶೇರ್ ಮಾಡಿದ್ದೀನಿ. ಹಾಗಾಗಿ ಇವತ್ತು ಬರೀ ಒಂದೇ ಒಂದು ಮೀನು ತರಿಸಿದ್ದು ತವಾ ಫ್ರೈ ಮಾಡಿದ್ದು ಅಷ್ಟೇ. ಅಂಜಲಿಗೆ ತುಂಬ ಇಷ್ಟ, ತುಂಬ ದಿವಸದಿಂದ ಕೇಳ್ತಾಯಿದ್ಲು. ಹಾಗಾಗಿ ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿರೋ ಮೀನು ತಂದರೆ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ತವಾ ಫ್ರೈನ ಮಾಡ್ಕೋಬೋದು. ಈ ದೊಡ್ಡ ಮೀನು ಏನಂದರೆ ಆ ಕಡೆಯಿಂದ ಈ ಕಡೆ ತಿರುಗಿಸೋ ಅಷ್ಟರಲ್ಲಿ ಒಂದು ಸ್ವಲ್ಪ ಕಟ್ಟಾದಂಗೆ ಆಗುತ್ತೆ. ಅದು ಬೇರೆ ನಾನು ವಿಡಿಯೋ ಮಾಡ್ಕೊಂಡು ಮಾಡ್ತೀನಲ್ಲ, ಅದು ಬ್ಯಾಲೆನ್ಸ್ ಆಗಲ್ಲ. ಹಾಗಾಗಿ ಎರಡು ಕೈಯಲ್ಲಿ ಅಂದರೆ ತಿರುಗಿಸ್ಕೋಬೋದು, ಎರಡು ಸೌಟು ತಗೊಂಡು ನೀಟಾಗಿ ತಿರುಗಿಸ್ಕೊಂಡು ಹಾಕ್ಕೊಂಡ್ರೆ ಕಟ್ಟಾಗಲ್ಲ. ಇನ್ನು ಇವತ್ತು ಬಿಸಿ ಬಿಸಿ ಮೀನು ಸಾರಿಗೆ ಮುದ್ದೆ ಎಲ್ಲ ತುಂಬ ಚೆನ್ನಾಗಿರತ್ತೆ. ಇವಾಗ ಚಳಿ ಬೇರೆ ಇರೋದ್ರಿಂದ ಬಿಸಿ ಬಿಸಿ ಏನೇ ತಿನ್ನಿ ನೀವು ತುಂಬಾ ಚೆನ್ನಾಗಿರತ್ತೆ. ಸೊ ಬನ್ನಿ ಇವತ್ತಿನ ಈ ಡೈಲಿ ರುಟೀನ್ ಸೊ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ. ಸೊ ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸಿಂಪಲ್ ಆಗಿ ತವಾ ಫ್ರೈನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಡ್ರಲ್ಲ, ಸೊ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ ಮುಗಿಸಿ ಮತ್ತೆ ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗೋಣ ಫ್ರೆಂಡ್ಸ್. ಬಾಯ್.